ಓಲ್ಡ್ ಬೆಲ್ಟ್ ಎಂಬ ಒಂದು ಎಣ್ಣಾನೆಗೆ ಬೆಲ್ಟ್ ಹಾಕಿದ್ರಲ್ಲ, ಆ ಒಂದು ಎಣ್ಣಾನೆ ಇದೀಗ ಗ್ರೂಪ್ ಸೇರಾಗಿದೆ. ನೋಡ್ತಾ ಇರ್ಬೋದು, ಅಲ್ಲಿ ಮಧ್ಯದಲ್ಲಿ ಎಣ್ಣಾನೆ ಇದೆ, ಬೆಲ್ಟ್ ಹಾಕಿರುವಂಥದ್ದು. ಸೊ ಅದುವೇ ಓಲ್ಡ್ ಬೆಲ್ಟ್ ಎಂಬ ಒಂದು ಎಣ್ಣಾನೆ, ಐವತ್ತು ವರ್ಷದ ಎಣ್ಣಾನೆ ಗ್ರೂಪ್ ಸೇರಾಯಿತು. ಇದೀಗ ಈ ಒಂದು ಗ್ರೂಪ್ Wild Bhima ಜೊತೆ ಕೂಡ ಇದೆ. ಸೊ ಮೂರು ಟೀಮ್ ಒಂದಾಗಿದೆ, ಬೀಟಮ್ಮ, ಭುವನೇಶ್ವರಿ ಮತ್ತೆ ಓಲ್ಡ್ ಬೆಲ್ಟ್. ತುಂಬಾ ಜನರಿಗೆ ಡೌಟ್ ಇರುತ್ತೆ, ಆರ್ಡರ್ ಆಗಿದ್ದು ಎರಡು ಕಾಲರ್ ಅಲ್ವಾ, ಒಂದು ಬೀಟಮ್ಮ ಹಾಕ್ಬೇಕಾಗಿತ್ತು, ಓಲ್ಡ್ ಬೆಲ್ಟಿಗೆ ಹಾಕಾಯ್ತು, ಬೀಟಮ್ಮಗೆ ಹಾಕ್ಬೇಕಾಗಿತ್ತು, ಆದ್ರೆ ಹಾಕ್ಲಿಲ್ವಲ್ಲ, ಯಾಕೆ ಕ್ಯಾಂಪನ್ನ ಕ್ಲೋಸ್ ಮಾಡಿದ್ರು, ಯಾಕೆ ನಮ್ಮ ಎಲ್ಲ ಸಾಕಾನೆಗಳು ಕುಮ್ಕಿ ಆನೆಗಳು ಹೊರಟೋಯ್ತು ಅಂತ ಎಲ್ರಿಗೂ ಕೂಡ ಡೌಟ್ ಇರುತ್ತೆ. ಸೊ ಅಸಲಿಯ ವಿಚಾರ ಏನಪ್ಪಾ ಅಂದ್ರೆ, ಬೀಟಮ್ಮ ಗುಂಪನ್ನ ಕಾಯ್ತಾ ಇರೋದು ನಮ್ಮ Wild Bhima, ಕಾಡಾನೆ ಭೀಮಾ. ಸೊ ಆದ ಕಾರಣ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಕೂಡ ಇದೀಗ ಒಂದು ತೀರ್ಮಾನವನ್ನ ಮಾಡಿ ಕ್ಯಾಂಪನ್ನ ಕ್ಲೋಸ್ ಮಾಡಿಕೊಂಡು ಮನೆನೇ ಹೊರಟ್ಬಿಡ್ತಾರೆ. ಹೊರಟಂತ ವಿಡಿಯೋವನ್ನು ಸಹ ನೋಡಿರ್ತೀರಾ, ಲಾರಿಲಿ ಹೋಗುವಂಥ ವಿಡಿಯೋ. ಸೊ ಹೀಗಾಗಿ ಕಾರ್ಯಾಚರಣೆಯನ್ನ ಸ್ಟಾಪ್ ಮಾಡಿರ್ತಾರೆ. ಸದ್ಯಕ್ಕೆ ಒಂದೇ ಒಂದು ಕಾಲರನ್ನು ಹಾಕಿದ್ದು, ಅದುವೇ ವರ್ಲ್ಡ್ ಬೆಲ್ಟ್ ಎಂಬ ಒಂದು ಕಾಡಾನೆಗೆ. ನಂತರದಲ್ಲಿ ಮರುದಿನ ಒಂದು ಕಾಡಾನೆ ಒಬ್ಬರ ಮೇಲೆ ದಾಳಿ ಮಾಡುತ್ತೆ. ನಂತರದಲ್ಲಿ ಇ ಟಿ ಎಫ್ ಸ್ಟಾಫ್ ಮೇಲೆ ದಾಳಿ ಮಾಡುತ್ತೆ, ಅಂದ್ರೆ ಅಟ್ಯಾಕ್ ಚೇಸಿಂಗ್ ಅನ್ನ ಮಾಡುತ್ತೆ. ಆ ಒಂದು ವಿಡಿಯೋನು ಸಹ ನೋಡಿರ್ತೀರಾ. ಸೊ ಈ ರೀತಿಯೆಲ್ಲ ಒಂದು ಘಟನೆ Bikkodu ಭಾಗದಲ್ಲಿ ನಡೀತು. ಹಾಗಾದ್ರೆ ಈಗ ವರ್ಲ್ಡ್ ಬೆಲ್ಟ್ ಕಾಡಾನೆ ಎಲ್ಲಿದೆ ಗೊತ್ತಾ? ಒಂದು ಕಂಪ್ಲೀಟ್ ಲೊಕೇಶನ್ ಸಮೇತ ಒಂದು ವಿಡಿಯೋದಲ್ಲಿ ಸಹ ನೋಡ್ಬೋದು. ಇದೀಗ ವರ್ಲ್ಡ್ ಬೆಲ್ಟ್ ಕಾಡಾನೆ ಒಟ್ಟಿಗೆ ಗುಂಪಿಗೆ ಸೇರ್ಕೊಂಡಿದ್ದಾವೆ. ಅಲ್ಲದೆ ವರ್ಲ್ಡ್ ಬೆಲ್ಟ್, ಭುವನೇಶ್ವರಿ ಮತ್ತೆ ಬೀಟಮ್ಮ ಮೂರು ಗುಂಪು ಆನೆಗಳು ಒಂದೇ ಒಂದು ಭಾಗದಲ್ಲಿ ಇದೆ. ಮೂರು ಗುಂಪು ಆನೆಗಳು ಇದೀಗ ಒಂದು ಗ್ರೂಪ್ ಆಗ್ಬಿಟ್ಟಿದೆ. ಸೊ ಒಂದು ಲೊಕೇಶನ್ ಸಮೇತ ನೀವು ವಿಡಿಯೋದಲ್ಲಿ ನೋಡ್ಬೋದು. ಸದ್ಯಕ್ಕೆ ಒಂದು ಮೂರು ಗುಂಪಿನ ಆನೆಗಳು ಕೂಡ ಒಂದೇ ಭಾಗದಲ್ಲಿ ತಿರುಗಾಡ್ತಾ ಇದ್ದಾವೆ. ಕಾರ್ಯಾಚರಣೆಯನ್ನು ಮುಗಿಸಿ ಮೊನ್ನೆನೆ ನಮ್ಮ ಎಲ್ಲ ಸಾಕಾನೆಗಳು ಕೂಡ ಹೊರಟೋದ್ವು. ಎರಡನೇ ಕಾಲರ್ ಹಾಕ್ಬೇಕಾಗಿತ್ತು, ಆದರೆ ಅವರು ಹಾಕ್ಲಿಲ್ಲ. Wild Bhima ಇದ್ದಾನೆ ಎಂಬ ಕಾರಣಕ್ಕೆ ಇರ್ಬೋದು, ಅದ್ರ ಬಗ್ಗೆ ಖಚಿತವಾದಂಥ ಮಾಹಿತಿ ಇಲ್ಲ. ಅಧಿಕಾರಿಗಳು ಏನು ಹೇಳ್ತಾರೋ ಅದನ್ನ ಮಾವುತ ಕಾವಡಿಗಳು ಕೇಳಬೇಕಾಗತ್ತಲ್ಲ. ಸೊ ಹೀಗಾಗಿ ಅವರ ಒಂದು ಡಿಸಿಷನ್ ಮೇಲೆ ಒಂದು ಕಾರ್ಯಾಚರಣೆಯನ್ನು ಕ್ಲೋಸ್ ಮಾಡಿ ವಾಪಸ್ ತಮ್ಮ ಒಂದು ಊರಿಗೆ ಹೊರಟೋದ್ರು. ಸದ್ಯಕ್ಕೆ ನಮ್ಮ ಕರ್ನಾಟಕ ಭೀಮಾ ಆಗಿರ್ಬೋದು ಎಲ್ಲವೂ ಕೂಡ ಮತ್ತಿಗೂಡು ಕ್ಯಾಂಪ್ಗೆ ಹೋಗಿದ್ದಾವೆ. ದೊಡ್ಡರವೆಗೆ Ekalavya ಹೊರಟೋದ. ಇನ್ನು ಈಶ್ವರ ಲಕ್ಷ್ಮಣ ಆರೋಗ್ಯ ಕ್ಯಾಂಪ್ಗೆ ಹೋದ್ರು. ಮೊದಲ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿ Ekalavya ಭಾಗಿಯಾಗಿದ್ದ, ಅದುವೇ ವರ್ಲ್ಡ್ ಬೆಲ್ಟ್ಗೆ ಒಂದು ಬೆಲ್ಟನ್ನು ಅಳವಡಿಸಿದ್ದು. ಕಾರ್ಯಾಚರಣೆ ಒಂದು ಪ್ರಮುಖ ಸ್ಥಾನ ಪಡೆದುಕೊಂಡಿದ್ದ Ekalavya. ಇನ್ನು ಎರಡನೇ ಕಾರ್ಯಾಚರಣೆ ನಡೆಯುತ್ತೆ ಅಂತ ಎಲ್ಲರೂ ಕೂಡ ನಿರೀಕ್ಷೆನ ಇಟ್ಕೊಂಡಿದ್ರು. ಬೀಟಮ್ಮಗೆ ಒಂದಾದ್ರೆ ಒರಿಜಿನಲ್ ಬೀಟಮ್ಮಗೆ ಬೆಲ್ಟ್ ಹಾಕ್ಬೇಕು ಅಂತ ಎಲ್ಲರೂ ಕೂಡ ಡಿಸೈಡ್ ಮಾಡಿದ್ರು. ಆದರೆ ಕಾರ್ಯಾಚರಣೆನ ಸ್ಥಗಿತ ಮಾಡ್ತಾರೆ, ಬೇಡ ಇವಾಗ ಕಾರ್ಯಾಚರಣೆ ಮಾಡೋದು ಅಂತ ಇಲ್ಲಿಂದ ಹೊರಟು ಬಿಡ್ತಾರೆ. ಸೊ ಹೀಗಾಗಿ ಕಾರ್ಯಾಚರಣೆನ ನಡೆಸಲಿಲ್ಲ. ಅಲ್ಲಿ Wild Bhima ಇದ್ದ, ಆದ ಕಾರಣ ಕಾರ್ಯಾಚರಣೆ ಕೂಡ ನಡೀಲಿಲ್ಲ. ತುಂಬ ಜನ ಕೇಳ್ತಾ ಇರ್ತಾರೆ Wild Bhima ಈಗ ಎಲ್ಲಿದ್ದಾನೆ ಅಂತ. ಸೊ ನೋಡ್ತಾ ಇರ್ಬೋದು ಈ ಒಂದು ಪ್ರೆಸೆಂಟ್ ಲೊಕೇಶನ್, ಇವತ್ತು ಬೆಳಗಿನ ಲೊಕೇಶನ್ ಇದಾಗಿರುತ್ತೆ. ಸೊ ಏನು ವಿಚಾರ ಅಂದರೆ, ಈತ ಈಗ ಕಂಪ್ಲೀಟ್ ಮೂರು ಗುಂಪಿನ ಒಂದು ನಾಯಕತ್ವವನ್ನು ಪಡ್ಕೊಂಡ್ಬಿಟ್ಟಿದ್ದಾನೆ. ಓಲ್ಡ್ ಬೆಲ್ಟ್ ಅಂತ ಒಂದು Bikkodu ಎಸ್ನಟ್ನಲ್ಲಿ ಬೆಲ್ಟ್ ಹಾಕಿದ್ರಲ್ಲ, ಆ ಒಂದು ಕಾಡಾನೆ ಗುಂಪು ಕೂಡ ಇದೀಗ ಭೀಮನೊಟ್ಟಿಗೆನೇ ಇದ್ದಾರೆ. Bikkodu ಇಂದ ಸರಿಸುಮಾರು ಇದೀಗ ಕಂಪ್ಲೀಟಾಗಿ ಇದೇ ಒಂದು ಭಾಗ ಅಂದರೆ ಅರೇಹಳ್ಳಿ ಭಾಗ ಸೈಡ್ ಹೋಗಿದ್ದಾರೆ. ಸೊ ನಿಜಕ್ಕೂ ಕೂಡ ಯಾರು ನಿರೀಕ್ಷೆ ಮಾಡಿರಲಿಲ್ಲ ಈ ಒಂದು ಮೂರು ಗುಂಪು ಒಟ್ಟಿಗೆ ಸೇರ್ತವೆ ಅಂತ. ಅದೇ ರೀತಿ ನೀವು ಇಲ್ಲಿ ಲೊಕೇಶನನ್ನು ನೋಡ್ಬೋದು. ಅರೇಳಿ ಭಾಗ ಇದ್ದಂಥ ಒಂದು ಭೀಮಾ ಟೀಮ್ ಬೀಟಮ್ಮ ಒನ್ ಮತ್ತು ಭುವನೇಶ್ವರಿ ಗುಂಪು ಇದೀಗ ಸ್ವಲ್ಪ ಸ್ವಲ್ಪವೇ ಬಿಕ್ಕೋಡ್ಗೆ ಹತ್ತಿರವಾಗುವಂತೆ ಬರ್ತಾ ಇದೆ. ಸದ್ಯಕ್ಕೆ ಈ ಒಂದು ಭಾಗದಲ್ಲಿ ಇದೀಗ ನಮ್ಮ ಕಂಪ್ಲೀಟ್ ಮೂರು ಟೀಮ್ ಆನೆಗಳು ಕೂಡ ಇದ್ದಾವೆ. ಜೊತೆಗೆ ಅಲ್ಲಿ ಬಿಕ್ಕೋಡ್ನಲ್ಲಿ ಹಿಡಿದಂಥ ಒಂದು ಓಲ್ಡ್ ಬೆಲ್ಟ್ ಅಂತ ಒಂದು ಕಾಲರ್ ಹಾಕ್ತಾರಲ್ಲ, ಅದು ಆನೆ ಕೂಡ ಇದೇ ಗುಂಪಿಗೆ ಕೂಡ ಈಗ ಸೇರಿದೆ. ಸುಮಾರು ತೊಂಬತ್ತು ಆನೆಗಳು ಒಂದೇ ಗುಂಪಾಗ್ಬಿಟ್ಟಿದ್ದಾವೆ. ಬೀಟಮ್ಮ ಒನ್, ಭುವನೇಶ್ವರಿ ಮತ್ತು ಓಲ್ಡ್ ಬೆಲ್ಟ್. ಸೊ ಎಲ್ಲ ಆನೆಗಳನ್ನು ಕೂಡಿಸಿದ್ರೆ ಸರಿ ಸುಮಾರು ಒಂದು ತೊಂಬತ್ತು ಆನೆಗಳು ಒಂದೇ ಗ್ರೂಪಿನಲ್ಲಿ ಇದ್ದಾವೆ ಅಂತಲೇ ಹೇಳ್ಬೋದು. ಸೊ ಇದೇ ಭಾಗದಲ್ಲಿ ಈಗ ನಮ್ಮ ಭೀಮಾ, Wild Bhima ಕೂಡ ಇರುವಂಥದ್ದು. ಇದೇ ಒಂದು ನೋಡ್ತಾ ಇದ್ದೀರಲ್ಲ, ಇದೊಂದು ಎಸ್ಟೇಟ್ ಆಗಿರುತ್ತೆ. ಸೊ ಪಕ್ಕದಲ್ಲಿ ನೀರು ಕೂಡ ಕಾಣಿಸ್ತಾ ಇದೆಯಲ್ಲ, ಹೊಂಡ. ಸೊ ಇಲ್ಲೇ ನಿನ್ನೆ ಸ್ಟೇ ಕೂಡ ಆಗಿದ್ರಂತೆ. ಅದರ ಒಂದು ಲೊಕೇಶನನ್ನು ನೀವು ಇಲ್ಲಿ ನೋಡ್ತಾ ಇರ್ಬೋದು. ತುಂಬ ಜನರಿಗೂ ಕೂಡ ಡೌಟ್ ಇರುತ್ತೆ, ಭೀಮನನ್ನು ಯಾಕೆ ಟ್ರ್ಯಾಕ್ ಮಾಡ್ತಾ ಇದ್ದಾರಾ, ಏನು ಕತೆ ಅಂತ. ಟ್ರ್ಯಾಕಿಂಗ್ ಪ್ರತಿದಿನವೂ ಕೂಡ ನಡೀತಾ ಇರುತ್ತೆ. ಗುಂಪಿನಿಂದ ಈತ ಇನ್ನೂ ಕೂಡ ಬೇರ್ಪಟ್ಟಿಲ್ಲ. ಆದ ಕಾರಣ ಅಂದರೆ ಬೀಟಮ್ಮಗೆ ಬೆಲ್ಟ್ ಹಾಕಬೇಕಾಗಿತ್ತು. ಸೊ ಹೀಗಾಗಿ ಭೀಮಾ ಗುಂಪಿನಿಂದ ಬೇರ್ಪಟ್ಟಿಲ್ವಲ್ಲ, ಗುಂಪನ್ನು ಕಾಯ್ತಿದ್ನಲ್ಲ, ಆದ ಕಾರಣ ಬೀಟಮ್ಮಗೆ ಬೆಲ್ಟ್ ಹಾಕಲು ಕೂಡ ಸಾಧ್ಯವಾಗಲಿಲ್ಲ. ಕೇವಲ ಓಲ್ಡ್ ಬೆಲ್ಟಿಗೆ ಮಾತ್ರ ಬೆಲ್ಟನ್ನು ಹಾಕಿದ್ದು. ಸೊ ಕಾರ್ಯಾಚರಣೆಯನ್ನು ಮುಗಿಸ್ಕೊಂಡು ನಮ್ಮ ಭೀಮಾ ಟೀಮ್ ಹೊರಡ್ತಲ್ಲ, ಆ ಒಂದು ವಿಡಿಯೋಗಳನ್ನು ಕೂಡ ನೋಡಿರ್ತೀರ, ಮೊನ್ನೆನೇ ಹೊರಟೋಗಾಯಿತು. ಸೊ ಅದಕ್ಕೆ ಭೀಮಾ ಆರಾಮಾಗಿ ಒಂದು ಮೂರು ಗುಂಪಿನ ಒಟ್ಟಿಗೆ ಆರಾಮಾಗಿ ಇಲ್ಲೇ ಓಡಾಡ್ಕೊಂಡಿದ್ದಾನೆ. ಒಂದು Sakaleshapura ಭಾಗದಲ್ಲಿ, ಅರೇಹಳ್ಳಿ, Bikkodu ಭಾಗದಲ್ಲಿ ಓಡಾಡ್ಕೊಂಡಿದ್ದಾನೆ. ಮೂರು ಗುಂಪು ಈಗ ಒಂದಾಗಿರುವುದೇ ಒಂದು ಆಶ್ಚರ್ಯ. ಎಲ್ಲ ಬೇರೆ ಬೇರೆ ಆಗಿದ್ದಂಥ ಗುಂಪು ಇದೀಗ ನೋಡಿ ಒಟ್ಟಿಗೆ ಮೂರು ಗುಂಪು ಒಟ್ಟಿಗೆ ಒಂದು ಗುಂಪು ಆಗ್ಬಿಟ್ಟಿದೆ. ಬೀಟಮ್ಮ, ಭುವನೇಶ್ವರಿ ಮತ್ತು old belt. Old belt Bikkodu ಭಾಗದಲ್ಲಿ, Bikkodu ಎಸ್ಟೇಟ್ನಲ್ಲಿದ್ದಂಥ ಒಂದು ಗುಂಪು ಈಗ ಸದ್ಯಕ್ಕೆ ಈ ಒಂದು ಭಾಗಕ್ಕೆ ಹೋಗಿರುವಂಥದ್ದು. ಭೀಮಾ ಕೂಡ ಇದೇ ಒಂದು ಟೀಮ್ನಲ್ಲೇ ಓಡಾಡ್ಕೊಂಡಿದ್ದಾನೆ.
ಹೋಗಿ ತನ್ವೀರ ಮೆಸೇಜ್ ಮಾಡಿದ್ದಾಳೆ, ನಾಳೆ ರೆಸಾರ್ಟ್ ಬುಕ್ ಮಾಡಿದ್ದೀನಿ, ರೆಸಾರ್ಟಿಗೆ ಬಾ ಅಂತ.